Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ blouse ಹೊಲಿಯೋಕೆ ಕೊಡೋಕ್ಕೆ ಅಂತ ಹೇಳಿದ್ನಲ್ಲ, ಗೃಹ ಪ್ರವೇಶದ ಡೇಟು ಹತ್ತಿರ ಬರ್ತಾ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ ಅಂತ. ಆ್ಯಕ್ಚುಲಿ ಇವತ್ತು ಹೇಳಬೇಕಿತ್ತು ಅನಿಸುತ್ತೆ. ನಮ್ಮ ಮನೆಯವರು ಇವತ್ತು ಮನೆ ಹತ್ರ ಹೋಗಿದ್ದಾರೆ, ಪೇಂಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ಬೆಳಗ್ಗೆನೇ ಹೋಗ್ಬಿಟ್ಟಿದ್ದಾರೆ. ಸಿಕ್ಕರು ಅಂದರೆ ಅವ್ರ ಹತ್ರನೇ ಹೇಳಿಸ್ತೀನಿ, ಅವರು ನಾನು ಜೊತೆಲೇ ಕುತ್ಕೊಂಡು ಹೇಳ್ತೀವಿ. ಹಾಗೆ ಲೈವ್ ಕೂಡ ಬರಬೇಕು, ತುಂಬ ಜನಕ್ಕೆ ಒಂದು ವಾರ ಮುಂಚೆನೇ ಹೇಳಬೇಕಲ್ವ, ಬರೋರಿಗೆ ಸರಿಯಾಗುತ್ತೆ. ಅದಕ್ಕೋಸ್ಕರ ನೋಡೋಣ. ಆದರೆ ಇವತ್ತಿನ ವಿಡಿಯೋದಲ್ಲೇ ಹೇಳ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಂತೂ ಕನ್ಫರ್ಮ್ ಆಗಿ ಹೇಳ್ತೀನಿ. ಹಾಗೆ ಇವತ್ತು ಸೀರೆ ತೊಗೊಂಡು blouse ಹೊಲಿಯೋಕೆ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದನ್ನು ತೋರಿಸ್ತೀನಿ, ಬನ್ನಿ. ಹಾಗೆ ಸಿಂಪಲಾಗಿ ತೋರಿಸ್ತೀನಿ. ಏನೋ ಮತ್ತು ಅದನ್ನೆಲ್ಲ ಬಿಚ್ಚಿಬಿಟ್ರೆ ನನಗೆ ಮತ್ತೆ ಮಡ್ಚೋಕ್ಕೆ ಬರಲ್ಲ, ಹಂಗಾಗಿ ಹಾಗೆ ತೋರಿಸ್ತೀನಿ ಆಯಿತಾ. ಇವತ್ತು ಎರಡು ಸೀರೆನ ಹೊಲಿಯೋಕೆ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಒಂದು ನಮ್ಮಮ್ಮ ಕೊಡಿಸಿದ್ದು, ಇನ್ನೊಂದು ನಾನು ತೊಗೊಂಡಿದ್ದು. ಅಂದರೆ ತುಂಬ ದಿನ ಆಯಿತು. ನೋಡಿ, ಇದು ಈ ಸೀರೆ ಅವಾಗೆಲ್ಲ ತುಂಬ ಟ್ರೆಂಡಿಂಗ್ ಇತ್ತಿದು. ಈ ಸೀರೆ ತಗೊಂಡು ಒಂದು 2 ವರ್ಷ ಆಯಿತು ಅಂತ ಅನಿಸುತ್ತೆ. ನಾನು ಇದ್ರ ಬ್ಲೌಸೇ ಹೊಲಿಸಿಲ್ಲ. ಅಂದರೆ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ತೊಗೊಂಡಿದ್ದೆ ದೇವ್ರಿಗೆ ಉಡ್ಸೋಕ್ಕೆ ಅಂತ. ಫುಲ್ ಬಿಚ್ಚಿಬಿಟ್ರೆ ನನಗೆ ಮಡ್ಚಕ್ಕೆ ಬರಲ್ಲ, ಹಾಗಾಗಿ ನಮ್ಮಮ್ಮ ಏನಾದರೂ ಅಲ್ಲಿ ಬಿಚ್ಚಿದ್ರೆ ತೋರಿಸ್ತೀನಿ. ಇದು ಒಂದು ಸೀರೆ ತೊಗೊಂಡಿದ್ದೀನಿ, ಎರಡು ಸೀರೆ ಹೊಲಿಯೋಕೆ ಕೊಡ್ತೀನಿ, ಎರಡು ಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ಸೀರೆದು ಬ್ಲೌಸು ಇದು ಈ ಥರ ಬಂದಿದೆ. ಬ್ಲೌಸು ಫುಲ್ ತೋಳಿಟ್ಟು ಹೊಲಿಸ್ತೀನಿ. ಆಲ್ಮೋಸ್ಟ್ ನನ್ನ ಬ್ಲೌಸೆಲ್ಲ ಇವಾಗ ಫುಲ್ ತೋಳೆ, ಯಾವುದು ಜಾಸ್ತಿ ಅಷ್ಟಾಗಿ ಹಾಫ್ ತೋಳಿಲ್ಲ. ಇದು ಅಳತೆಗೆ ಕೊಯ್ತಾ ಇದ್ದೀನಿ. ನೋಡಿ, ಈ ಸೀರೆನೇ green colour, full green colour ಇದೆ. ಇದು ಯಾವಾಗ ಅಂತಂದರೆ ನಮ್ಮಮ್ಮನೇ ಕೊಡಿಸಿದ್ದು, ಒಂದು 5 ಮಂತ್ಸ್ ಬ್ಯಾಕ್ ಅನಿಸುತ್ತೆ, 5 to 6 month back ಅನಿಸುತ್ತೆ. ಆವಾಗ ನಮ್ಮ ಅತ್ತಿಗೆ ಪ್ರೆಗ್ನೆಂಟ್ ಇದ್ರಲ್ಲ, ಇವಾಗ ಅವರಿಗೆ ಡೆಲಿವರಿ ಆಗಿ 5 ಮಂತ್ಸ್ ಆಯಿತು. ಅದಕ್ಕೆ 1 ಮಂತ್ ಹಿಂದೆ ಕೊಡಿಸಿದ್ದಿದ್ದು. ಇಬ್ಬರಿಗೂ ಒಂದೇ ಥರದ್ದು ಸೀರೆ. ಅವರಿಗೆ ಹಸಿರು ಕಲರ್ ಸೀರೆ ಉಟ್ಕೊಬೇಕಂತ ತುಂಬ ಆಸೆ ಆಗಿತ್ತಂತೆ. ಹಾಗಾಗಿ ಸೀರೆ ಉಟ್ಕೊಳ್ಳೋಕ್ಕೆ ಬೇಕು ಹಸಿರು ಕಲರ್ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಬೇಕಿತ್ತಲ್ಲ, ಅದಕ್ಕೆ ಅವ್ರು ತೊಗೊಳಕ್ಕೆ ಅಂತ ಹೋಗಿದ್ದರು. ಹಾಗೆ ಮತ್ತೆ ನನಗೆ ಬೇಜಾರಾಗುತ್ತೆ ಅಂತ ಇಬ್ಬರಿಗೂ ಒಂದೇ ಥರದ್ದೇ ಕೊಡಿಸ್ತು ನಮ್ಮಮ್ಮ. ನೋಡಿ, ಈ ಥರ ಇದೆ. ಅಲ್ಲಿ ನಮ್ಮಮ್ಮ ಏನಾದರೂ ಬಿಚ್ಚಿತ್ತು ಅಂತಂದರೆ ಪೂರ್ತಿ ತೋರಿಸ್ತೀನಿ. ಇದ್ರದ್ದು ಬ್ಲೌಸು ಹೊಲ್ಸ್ಕೊಂಡು ಇವಾಗ ಗೃಹ ಪ್ರವೇಶಕ್ಕೆ ಉಟ್ಕೊಬೇಕು ಅಂತ ಇದ್ದೀನಿ. ಮತ್ತು ಏನು ಈಗ ನನಗೆ ಅಂತ ಸಪ್ರೇಟಾಗಿ ಸೀರೆ ತೊಗೊಳ್ಳೋದು ಹಂಗೆ ಹಿಂಗೆ ಅಂತ ಏನಿಲ್ಲ, ಮನೆಯಲ್ಲೇ ಇದಾವಲ್ಲ ಇವನ್ನೇ ಹೊಲ್ಸ್ಕೊಂಡು ಉಟ್ಕೊಂಡ್ರೆ ಆಯಿತು ಅಂತ. ಮತ್ತು ಈಗ ನಾನು ಸೀರೆ ತೊಗೋಬೇಕು ಅಂದರೆ ಮತ್ತೆ 2000 ರೂಪಾಯಿ 3000 ರೂಪಾಯಿ ಅಂತೂ ಬೇಕಾಗತ್ತೆ. ಹಾಗಾಗಿ ಬೇಡ, ಇದೇ ಸೀರೆಗೇ ಬ್ಲೌಸು ಹೊಲ್ಸ್ಕೊಂಡು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ನಮ್ಮ ಅತ್ತಿಗೆ ಆಲ್ರೆಡಿ ಉಟ್ಕೊಂಡು ಆಯ್ತು ಅವರು. ಒಂದೆರಡು ಸಲ ಏನೋ ಉಟ್ಕೊಂಡಿದ್ದಾರೆ ಅನಿಸುತ್ತೆ. ನಾನು ಒಂದು ಸಲನೂ ಇನ್ನೂ ಉಟ್ಕೊಂಡಿಲ್ಲ. ಬ್ಲೌಸೇ ಇನ್ನೂ ಕಟ್ ಮಾಡಿಸಿಲ್ಲ. ಬ್ಲೌಸು ಪಿಂಕ್ ಕಲರ್ ಬಂದಿದೆ ಅಂತ ಅನಿಸುತ್ತೆ, ನೋಡೋದು ಯಾವ ಕಲರ್ ಬಂದಿದೆಯೋ. ಇವಾಗ ಈ ಸೀರೆನ ಒಯ್ದು ಹೊಲಿಯಕ್ಕೆ ಕೊಡೋಣ ಬನ್ನಿ. ಅಲ್ಲೇ ಅಮ್ಮನ ಮನೆ ಹತ್ರನೇ ಹೊಲ್ಸೋದು ನಾನು ಯಾವಾಗಲೂ. ಎಡವಟ್ಟಾಗ್ಬಿಡುತ್ತೆ ನನಗೆ. ನಮ್ಮ ಮನೆಯವ್ರು ಮಡ್ಚ್ಕೊಟ್ಟಿರೋದು ಇದು ಸೀರೆ, ಮತ್ತು ಮಡ್ಚೋಕ್ಕೆ ಆಗಲ್ಲ ಇದು. ಬನ್ನಿ ಹೋಗೋಣ, ಅಲ್ಲೇನಾಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ. ಇನ್ನೊಂದು ಲೈಟ್ ಹತ್ತಿಲ್ಲ ಪಿ, ಇನ್ನೊಂದು ಇಲ್ಲಿದೊಂದು ಹತ್ತಿಲ್ಲ. ಹೆಂಗಿದೆ ಹೊಸ ಮನೆ?
ಎಲ್ಲ ಗಬ್ ಗಬ್ಬಾಗಿದೆ, ಬಟ್ ಚೆನ್ನಾಗಿ ಕಾಣುತ್ತೆ.
ಗುಜಿರಿ ತೋರ್ಸ ಎರಡು.
<laughs> ಗುಜರಿ ಗುಜರಿ ಗುಜ್ರಿ. ಅದ್ರದ್ದು ಶೋಕೇಶ್ ಲೈಟ್ ಆನ್ ಮಾಡು. ಇದ್ರದ್ದು ಇದು ಟೇಬಲ್ ತೆಗಿ ಅಂದೆ. ಸೂಪರಾಗಿ ಆಗೈತೆ ನೋಡು. ಅದು ಸಿಮೆಂಟ್ನೇ ಮಾಡೋದನ್ನ ಹೆಂಗೋ ಆಕತಿ ಅನ್ನಂಗಾಗಿತ್ತಲ್ಲ, ಚೆನ್ನಾಗಾಗೈತೆ ಒಳ್ಳೆ.
ನೀವು ಅನ್ಕೊಂಡಂಗೆ ಆಕತಿ, ನಮಗೆ ಗೊತ್ತಿರ್ತೈತಿ, ನಾವು ಮಾಡಿರಲ್ಲ ಬೇರೆ ಕೆಲಸ.
ಹ್ಞೂ.
ಕೊಚ್ಚಿನಾಗ ಈ ಥರದ್ದು ಅವ್ನು ಈ ಥರ ಮಾಡ್ಸಕ್ಕೆ ಭಾಳ ಮಾಡ್ದ ಅಂದ್ರೆ ಮೇಸ್ತ್ರಿ ಮಾಡಿಸ್ಬೇಕು.
ಅವ್ರಿಗೆ ಎಕ್ಸ್ಟ್ರಾ ದುಡ್ಡು ಕೊಡ್ತೀವಂದ್ರೆ ಮಾಡ್ತಿದ್ರು.
ಅವ್ರು ಮೇಸ್ತ್ರಿ ಲೆಕ್ಕಕ್ಕೆ ಇದು ಮಾಡ್ತಾರೆ. ಇದು ಟಾಪ್ ಲೈಟ್ ತೋರಿಸ್ತೀವಿ.
ಹ್ಞೂ, ಅದ್ರದ್ದು ಲೈಟ್ ಆನ್ ಮಾಡಿಲ್ಲ. ಅಯ್ಯೋ, ಅದ್ಯಾಕೆ ಹತ್ತಿಲ್ಲ ಲಪ್ಪಿ? ಹತ್ತುತ್ತಾ? ಇಲ್ಲಿ ಮೂರು, ಇಲ್ಲಿ ಮೂರು.
ಸುಮ್ಮನೆ ಇದು ಕನಸಿನ ಮನೆ ರೆಡಿ ಆಯ್ತು.
ಹ್ಞೂ, ನಂದ ನಿಂದ?
ಏನಿಲ್ವ.
ಹಾಂ.
ನಂದೇನಿಲ್ಲ.
ನನ್ನ ಕನಸಿನ ಮನೆನಾ, ನಿನ್ನ ಕನಸಿನ ಮನೆನಾ?
ನಿಂದು.
ಹೌದಾ?
ಈ ಥರ ಕಟ್ಬೇಕು ನಾನೇ ಸ್ವಂತಕ್ಕಂತ ಹೇಳಿ ಕೆಲಸ ಈ ಥರ ಮಾಡ್ಬೇಕಂತ ನಾ ಅನ್ಕೊಂಡಿದ್ದೆ.
ಹ್ಞೂ.
ಅದು ನಮ್ಮ ಮನೇದು ವರ್ಕೌಟ್ ಆಯ್ತು.
ಸೂಪರಾಗಿ ಆಗೈತೆ ಶೋಕೇಶ್, ಭಾಳ ಇಷ್ಟ ಆಯ್ತು. ಅಡುಗೆ ರೂಮ್ದು ಚೆನ್ನಾಗಾಗೈತಿ. ಟೈಲ್ಸೇ ಯಾಕೋ ನನಗೆ ಹಂಗೆ ಅನ್ನಿಸ್ತು, ಇರಲಿ. ದೇವ್ರ ರೂಮ್ ಒಳ್ಳೆ ಸೂಪರಾಗಿ ಆಗೈತೆ ನೋಡಪ್ಪಿ. ಇದೊಂದು ದೇವ್ರು ಇರೋದಕ್ಕೆ ಎಷ್ಟು ಕಳೆ ದೇವ್ರ ರೂಮ್.
ಹೇಳು ಪೇಂಟು ಬಗ್ಗೆ ಏನಾರು.
ಪೇಂಟು ಆ ಥರ ಏನು ಕ್ವಾಲಿಟಿ ಇದು ಮಾಡಿಸಿಲ್ಲ.
ಹೇಳು ಹೆಂಗೆ ಮಾಡಿ ಏನು ಅಂತಂದರೆ ನಮ್ಮ ಥರನೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಾಗಿರೋರು ಮಾಡ್ಕೊಳಕ್ಕೆ ಹೆಲ್ಪ್ ಆಕತಿ.
ನಾನು ಗೋಡೆನ ಲೇಸ್ ಮಾಡಿದ್ನಲ್ಲ, ಅದಕ್ಕೆ ಲಪ್ಪ ಹಾಕೋ ಅವಶ್ಯಕತೆ ಇರಲ್ಲ ಅಂದು ಬ್ರಷ್ ಹೊಡೆದಿದ್ದಿಲ್ಲ.
ಹಾಂ.
ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟಿದ್ನಲ್ಲ ಗೋಡೆನ, ಡೈರೆಕ್ಟ್ ಪೇಂಟೇ ಮಾಡಿರೋದು.
ಹ್ಞೂ.
ಸರ್ಪ ಪೇಂಟ್ಸ್.
ಏನೋ ಪ್ರಾಬ್ಲಮ್ ಇಲ್ಲಲ್ಲ ಹಂಗೆ ಮಾಡಿದ್ರೆ?
ಇಲ್ಲ, ಇನ್ನೊಂದು ಏನು ಗೊತ್ತಾ, ಲಪ್ಪ ಹಾಕ್ತಾರಲ್ಲ ಕ್ಲೀನಾಗಿ ಫುಲ್ ಶೈನಿಂಗ್ ಬರ್ತೈತಿ ಗೋಡೆ.
ಹ್ಞೂ.
ಅವಾಗ ಒಂದು ಲಪ್ಪ ಚಕ್ರ ಕಿತ್ಕೊಂತಂದ್ರೆ ಪೂರ್ತಿ ಚಕ್ರ ಕಿತ್ಕೊಂತ ಬರ್ತೈತಿ ಅದು.
ಹ್ಞೂ.
ಇದು ರಫ್ ಇರ್ತೈತಿ, ರಫ್ ಹಿಡಿದಿರ್ತೈತಲ್ಲ, ಅಷ್ಟು ಬೇಗ ಏನೂ ಆಗಲ್ಲ.
ಹ್ಞೂ.
ಏನಪ್ಪ ಸಣ್ಣ ಮಕ್ಕಳು ಏನಾರ ಹಿಂಗೆ ಕಲೆ ಕೈ ಮುಟ್ಟಿದ್ರೆ ಮುಗೀತು, ಕಲೆ ಕಲೆ ಅದು ಅದೊಂದೇ ಪ್ರಾಬ್ಲಮ್. ನಮ್ಮ ಮನ್ಯಾಗ ಆ ಥರ ಏನೂ ಆಗಲ್ಲ ಅಂತಂದು
ನಮ್ಮ ಮನೆಗೆ ಸದ್ಯಕ್ಕೆ ಆ ಥರ ಏನಿಲ್ಲ.
ಈ ಥರ ಪೇಂಟ್ ಹಚ್ಚಿರೋದು.
ನೋಡೋಣ ಇದಾ.
ಗೋಡೆ ಮೇಲೆ ಹೆಸರು ಬರೀಬೇಕು ನಾನು ಒಬ್ಬನೇ ಇಲ್ಲ.
ಅಲ್ಲಿ ಇದನ್ನೇ ಹಾಕ್ಸಿಲ್ಲ ಮತ್ತೆ ಹಾಕ್ಸ್ಲಾರ್ದನೇ ಬಣ್ಣ ಹೊಡೆಸ್ಬಿಟ್ಟಿಯ ಅದು ಬೋರ್ಡ್.
ಮಾಡ್ಬೋದು.
ಬಣ್ಣ ಏನೋ.
ಟಚಪ್ಪಿಗೆ ಉಳ್ದೈತಿ.
ಹಾಂ.
ಟಚಪ್ಪಿಗೆ ಇಟ್ಟೈತಿ ಪೇಂಟ್. ಇನ್ನೂ ಗೇಟ್ ಪೇಂಟು ಮೆಟ್ಲಿಗೆ ಹೊಡಿಬೇಕಲ್ಲ.
ಹ್ಞೂ.
ಗೃಹಪ್ರವೇಶ 2 ದಿನ ಮುಂಚೆ ಅಂತ ಮಾಡೋದು.
ಹ್ಞೂ.
ಒಂದಿನ 2 ದಿನ ಮುಂಚೆ ಅಂತ ಹೊಡ್ಸೋದು. ಇದೆಲ್ಲ ತುಳಿದು ತುಳಿದು ಹಾಳು ಮಾಡ್ತಾರಂದು ಹೊಡಿಲಿಲ್ಲ.
ಹ್ಞೂ.
ಗೇಟಿಂದು ಫ್ರಂಟಿಗೆ ಇನ್ನೂ ಕಲ್ಲಕ್ಕ ಕೆಲಸ ಐತಲ್ಲ, ಸಿಮೆಂಟ್ ಗಿಮೆಂಟ್ ಹತ್ತಂದು ಟಚಪ್ಪಿಗೆ ಇಟ್ಟ ಪೇಂಟ್ ಬಾಟ್ಲಿ ತುಂಬಿ ತುಂಬಿ ಇಟ್ಟೈತಿ.
ಹ್ಞೂ. ಹ್ಞೂ.
ಚೆನ್ನಾಗಾಯ್ತಾ?
ಸೂಪರಾಗಿ ಆಗೈತಿ.
ಮನೆ ಯಾವಾಗ ಒರೆಸ್ತಿ?
ಮನೆ ಯಾವಾಗ ಒರೆಸ್ಲಿ ಹೇಳು? ಹ್ಞೂ, ನಾಳೆ. ಈಗಾಗಲೇ ಟೈಮ್ ಆಯ್ತು, ಇನ್ನೇನು ನಾಳೆನೇ ಬರ್ಬೇಕು. ಕಕ್.
ಸ್ಲೇಡಿಂಗ್.
ಹ್ಞೂ, ಸ್ಲೇಡಿಂಗ್ ಒಂದು ಹಾಕಿಸ್ಬೇಕು, ಇನ್ನೂ ಸ್ಲೇಡಿಂಗ್ ಹಾಕ್ಸಿಲ್ಲ.
ಅವನಿಗೆ ಅಡ್ವಾನ್ಸ್ ಕೊಟ್ಟು ಬಂದರೆ ಬಂದು ಅವನೊಬ್ಬನ ಮಾಡ್ಕೊಂಡು ಹೋಗ್ಬಿಟ್ರೆ ಆ ಟ್ಯಾಕ್ಸ್ನವ್ನು ಒಬ್ಬನ ಕರೆದ್ರೆ.
ಹ್ಞೂ. ಈ ಕಲ್ಲೊಳಗೆ ನೋಡಪ್ಪಿ, ಬೆಳಕು ಹೆಂಗೆ ಕಾಣ್ತತಿ?
ಹ್ಞೂ.
ಕಲ್ಲೊಳಗೆ ಬೆಳಕು ಅದ.
ಹ್ಞೂ. ಹ್ಞೂ.
ಕಲ್ಲಿನ ನೀಟಾಗಿ ಒರೆಸಿದ್ರೆ
ಇನ್ನೂ ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ ಅವು.
ಚೆನ್ನಾಗಿ ಕಾಣ್ತತಿ. ಎಲ್ಲ ನೀಟಾಗಿ ಆಯಿತು ಅಂದರೆ ಚೆನ್ನಾಗಿ ಅನ್ನಿಸ್ತತಿ.
ಹ್ಞೂ. ನೆಕ್ಸ್ಟು ಒಂದು ಸ್ವಲ್ಪ ವಾಪಸ್ ಬಿಡೋದು.
ಹ್ಞೂ.
ಕರೆಂಟ್ ಸಾಮಾನು ಕೇಳ್ತೀನಿ, ಅವ್ರಿಗೆ ಅಮೌಂಟ್ ಕೊಡ್ಬೇಕಲ್ಲ, ಅದಕ್ಕೆ ಹಾಕಿ ಲೆಕ್ಕ ಮಾಡಿ ಕೊಡು ಇಡ್ಬೇಕು ಅಂತ.
ಹ್ಞೂ.
ಕೊಡಕ್ಕೆ ಹೋದ್ರೆ ದುಡ್ಡು ಕೇಳ್ತಾರ.
ಹ್ಞೂ, ಕೊಡೋಣ ಕೊಡೋಣ ಮಾಡೋಣಂತೆಲ್ಲ.
ಆಯಿತಾ?
ಹ್ಞೂ.
ಇಷ್ಟ ಆತಾ?
ಹ್ಞೂ, ಸೂಪರ್.
ಮೇಲ್ಗಡೆ ಒಂದು ನಲ್ಲಿ ಹಾಕ್ಸಿದೆ ನೋಡ್ದಾ?
ಹ್ಞೂ, ನೋಡಿ ನೋಡಿ ಬಂದೆ.
ನೋಡ್ದ? ನಲ್ಲಿ ತಗೊಂಡು.
ಹ್ಞೂ, ನಲ್ಲಿದ್ದು ತೋರ್ಸೋಣ ತಡಿ. ಭಾಳ ದಿನ ಆಯ್ತು ಮನೇದು ವಿಡಿಯೋನೇ ತೋರಿಸಿಲ್ಲ ನಾನು. ಸಿಂಕಿಂದು ಎಷ್ಟು ಪ್ರೆಷರಾಗಿ ಬರ್ತಾವೆ ನೀರು, ಸಾಕಲ್ಲ, ಬೇಜಾನಾಯ್ತು.
ಪಾತ್ರೆ ತೊಳೆದು ನೀನು ನಿನಗೆ ಬೇಕು ಸಾಕು ಬೇಕಂತ.
ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೋಬೇಕಷ್ಟೆ.
ಹೌದಾ?
ಅದು ಕನಸು ಅಂದ ಈ ಥರ ಹಿಂಗೆಲ್ಲ ಇರ್ತಿದ್ವಿ ಅನ್ನೋದೇ ನಮಗೆ ಕನಸು ಅಲ್ಲ. ಒಳ್ಳೆಯದು. ಹ್ಞೂ, ಏನೋ ಗೀಝರಿಂದ ನಲ್ಲಿ ಹಾಕಿಲ್ಲ.
ಗೀಜರ್ ತಂದು ಮಾಡಿಸ್ಬೇಕಾದ್ರೆ.
ಏನು?
ಗೀಜರ್ ತರ್ಬೇಕಲ್ಲ.
ತಂದಿಲ್ಲ ನೀನು?
ಹ್ಞೂ ಹ್ಞೂ.
ಅವಾಗೆ ತಂದಿನಿ ಅನ್ನಲಿಲ್ಲ ನೀನು?
ಏ, ಗೀಜರ್ ಒಂದು
ಎಷ್ಟು ಅದಕ್ಕೆ?
ಒಂದು 4,000.
ತರ್ಬೇಕು ಮತ್ತೆ ಅದೊಂದು ಬಿಸಿನೀರಿಗೆ ಮತ್ತೆ.
ಬಾ.
ಹ್ಞೂ.
ಇಲ್ಲಿ ಬಾ. ಇಲ್ಲಿ ಬಲ್ಪ್ ಹಾಕಿರಲ್ಲ, ಬಾಗಿಲಿಗೆ ಬಲ್ಪ್ ಹಾಕಿಲ್ಲ ಬಾಗಿಲಿಗೆ.
ಹ್ಞೂ.
ಇಲ್ಲಿ.
ಹ್ಞೂ, ಅಲ್ಲಿ ಮೇಲೋಗೋಣ.
ಹ್ಞೂ.
ಹೋಗ್ಬಾ.
ಸಚಿ ಬಂದೆ, ಒಂದೇ ನಿಮಿಷ. ಯಾವ ಲೈಫ್ ಪಾಪ.
ಇನ್ನೂ ನಿಂತಾರ ಅವರು?
ಹ್ಞೂ, ಮತ್ತು ಅವ್ರಿಗೆ ಏನು ಕೊಡೋದು ಬೇಡ ನೀವು.
ಮತ್ತು ಕೊಟ್ಟೆ ಅಂದು.
ಯಾವಾಗ ಕೊಟ್ಟೆ?
ಮತ್ತು ಅವ್ರು ನನಗೆ ನಿಲ್ಲಿಸು ಅಂತೀಯ.
ಓಯ್ ಸಚಿ, ನೀರು ಹೋಗ್ತಾ ಐತಲ್ಲ. ಇಲ್ಲ, ನೀರು ನೀರು. ಹಾಂ.
ಇಲ್ಲೇ ನೀರು ಹೋಗ್ತೈತಿ. ಹಾಂ.
ಕೈ ಬಿಡಿದು ಮೇಲ್ಗಡೆ ಬಂದಾಗ.
ಹ್ಞೂ, ಮೇಲೆ ಬೇಕಾಗತ್ತಾಗ ಇದು ತೊಳೆಯಕ್ಕೆ ಪಳೆಯಕ್ಕೆ RCC ಯಾವಾಗಾದರೂ.
ಇನ್ನೇ ಒಂದು ಕಲ್ಲು ಹಾಕಿದ್ರೆ ಇಲ್ಲೇ ಬಟ್ಟೆ ಸೆಳ್ಕೊಬೇಕು.
ಬಟ್ಟೆನೂ ಸೊಳ್ಕೊಬೋದು, ಮಾಡ್ಕೋಬೋದು.
ನಾನು ಇಲ್ಲಿ ಯಾಕೆ ನೀರು ಬಿಟ್ಟೈತಿ? ಕಟ್ ಮಾಡು.
ಇವಾಗ ಮನೆ ಹತ್ರದಿಂದ ಬಂದೆ. ಅಂದರೆ ಮನೆಗೆ ಒಂದು 4, 4:30 ಅಷ್ಟೊತ್ತಿಗೆ ಹೋಗಿದ್ದೆ ನಾನು. ತುಂಬ ಹುಷಾರಿಲ್ಲ ನನಗೆ, ಒಂಥರ ಫುಲ್ಲು ಸೊಂಟ ನೋವು, ಹೇಳ್ಕೊಳಕ್ಕಾಗ್ತಾಯಿಲ್ಲ ಅಷ್ಟು ನನಗೆ. ಯಾಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂಥರ ಮೈಕೈ ಎಲ್ಲ ನೋವು, ಸುಸ್ತು ಒಂಥರ. ಹಾಗಾಗಿ ಜಾಸ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಒಂಥರ ಸುಸ್ತು, ಉಸಿರು ಉಸಿರು ಮೇಲೆ ಮೇಲೆ ಅಂತ ಅಂದಂಗೆ ಅನ್ನಿಸ್ತಾ ಇದೆ. ಸಾರಿ, ಸ್ವಲ್ಪ ಕೆಮ್ಮು, ಮಾತಾಡಿದರೆ ಸಾಕು ಒಂಥರ ವಾಮಿಂಟ್ ಬರೋ ರೀತಿ ಸುಸ್ತು ಸುಸ್ತು ಅನ್ನಿಸ್ತಾ ಇದೆ. ಹಾಗಾಗಿ ತುಂಬ ತಲೆನೋವು, ಏನು ಕೆಲಸನೂ ಮಾಡೋಕ್ಕೆ ಮೂಡಾಗ್ತಾಯಿಲ್ಲ. ಪಾತ್ರೆಗಳೆಲ್ಲ ಹಾಗೆ ಇದ್ದಾವೆ, ಯಾವೂ ತೊಳೆದಿಲ್ಲ. ಆದರೂ ಇವತ್ತು ಒಂದು ನಾಲ್ಕು ಮಾತಾಡಬೇಕಿತ್ತು, ಹಾಗಾಗಿ ಈ ವಿಡಿಯೋನ ಆನ್ ಮಾಡ್ಕೊಂಡಿದ್ದೀನಿ. ಏನಂದರೆ, ಒಬ್ಬರು ನಾಗರತ್ನಮ್ಮ ಅಂತ ಬರುತ್ತೆ ಅವ್ರದ್ದು ಅಕೌಂಟು. ಅವರು ಎಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ತುಂಬ ಬೇಜಾರಾಗತ್ತೆ, ಅಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ. ನನ್ನ ಪರವಾಗಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಅವ್ರಿಗೆ ರಿಪ್ಲೈ ಕೊಟ್ಟರೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಹಾಕ್ತಾಯಿದ್ದಾರೆ. ನಿಜ ಹೇಳ್ತೀನಿ, ಇದು ಒಳ್ಳೆಯದಲ್ಲ, ಯಾವುದು ಶಾಶ್ವತನೂ ಅಲ್ಲ. ಬಹಳ ದಿನ ಈ ದೌಲತ್ತು ಈ ದಿಮಾಕು ಉಳಿಯೋದು ಇಲ್ಲ. ಹೇಳಿರ್ತೀನಿ ಕೇಳಿ, ಒಳ್ಳೆಯದು. ಅದೇನೋ ಅಂತಾರಲ್ಲ ಹಾಗೆ, ನಿಮಗೆ ನನ್ನ ವಿಡಿಯೋ ನೋಡೋಕ್ಕಾಗಿಲ್ಲ ಅಂದರೆ ಪ್ಲೀಸ್ ನೋಡೋಕೆ ಹೋಗಬೇಡಿ, ಆಯಿತಾ? ಇಷ್ಟ ಇಲ್ಲ ಅಂತಂದರೆ ನೋಡೋಕೆ ಹೋಗಬೇಡಿ. ಏನಾದರೂ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನೋಡಿ. ನನ್ನ ಬಗ್ಗೆ ತಿಳ್ಕೊಳ್ಳದೆ ಸುಮ್ಮನೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬೇಡಿ. ಎಣ್ಣೆ ಹಚ್ಚಿಸ್ಕೊಂಡ್ರೆ ಏನೋ ಕ್ಯಾನ್ಸರ್ ಬಂದು ಸಾಯ್ತಾರೆ ಅಂತಲೇ ಕಮೆಂಟ್ ಹಾಕಿದ್ರು ಅವರು. ನಮ್ಮನೆಯವ್ರ ಹತ್ರ ನಾನು ಎಣ್ಣೆ ಹಚ್ಚಿಸ್ಕೊಂಡ್ರೆ ಕ್ಯಾನ್ಸರ್ ಬಂದು ಸಾಯ್ತಾರೆ ಅಂತ. ನನ್ನ ಗಂಡನ ಹತ್ರ ನಾನು ಎಣ್ಣೆ ಹಚ್ಚಿಸ್ಕೊಳ್ಳಾರ್ದೆ ನಿನ್ನ ಗಂಡನ ಹತ್ರ ಹಚ್ಚಿಸ್ಕೊಳ್ಳೋಕ್ಕಾಗತ್ತಾ? ಏನು ಅಂತ ಕಮೆಂಟ್ ಹಾಕ್ತೀರಾ? ಎಣ್ಣೆ ಹಚ್ಚಿಸ್ಕೊಳ್ಳೋರ್ಗೂ ಬೇಜಾರಿಲ್ಲ, ಎಣ್ಣೆ ಹಚ್ಚೋರ್ಗೂ ಬೇಜಾರಿಲ್ಲ, ನಿಮ್ಗೆ ಯಾಕೆ ಅಷ್ಟೊಂದು ಬೇಜಾರು?
ಯಾಕೆ ಬೇಜಾರು ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ನನಗೆ ಏನಂದರೆ ನಿಮ್ಮ ಕಮೆಂಟ್ಗೆ ರಿಪ್ಲೈ ಕೊಡಬೇಕು, ಮಾತಾಡಬೇಕು, ಅಷ್ಟೊಂದು ಪೇಷನ್ಸು ಇಲ್ಲ ನನಗೆ, ಅಷ್ಟೊಂದು ಟೈಮೂ ಇಲ್ಲ ಮಾತಾಡೋಕ್ಕೆ. ಟೈಮು ಮಾಡ್ಕೊಂಡು ಮಾತಾಡ್ತಾಯಿದ್ದೀನಿ. ಇದು ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? 7:40 ಆಗ್ತಾ ಬಂದಿದೆ. ಟೈಮ್ ಮಾಡಿಕೊಂಡು ನಾನು ಇದನ್ನು ಮಾತಾಡಬೇಕು ಅಂತ ಟೈಮ್ ಮಾಡ್ಕೊಂಡು ಮಾತಾಡ್ತಾ ಇರೋದು. ಮಾತಾಡೋಕ್ಕಾಗ್ತಾಯಿಲ್ಲ, ಆದರೂ ಮಾತಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸಿಗೆ ನೀವು ಅಷ್ಟೊಂದು ಕೆಟ್ಟದಾಗಿ ಕಮೆಂಟ್ ಹಾಕ್ತಾಯಿದ್ದೀರಲ್ಲ, ನಿಮಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ದಯವಿಟ್ಟು ನನ್ನ ಚಾನಲ್ನ ನೋಡಬೇಡಿ, ಆಯಿತಾ? ನೀವು ಇದನ್ನು ನೋಡೋವರೆಗೂ ಅಷ್ಟೇ ಕಮೆಂಟ್ ಹಾಕ್ಬೋದು, ನಿಮ್ಮನ್ನು ಬ್ಲಾಕ್ ಮಾಡ್ತೀನಿ ನಾನು. ಆ ಆಪ್ಷನ್ ಕೂಡ ಯೂಟ್ಯೂಬಲ್ಲಿ ಕೊಟ್ಟಿದ್ದಾರೆ ನಮಗೆ. ಯಾರಾದರೂ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ಅವ್ರನ್ನ ಬ್ಲ್ಯಾಕ್ ಮಾಡುವಂಥ ಒಂದು ಆಪ್ಷನ್ ಕೂಡ ನಮ್ಗೆ ಕೊಟ್ಟಿದ್ದಾರೆ. ಯಾಕೆ ನಾನು ಆ ಕಮೆಂಟ್ನ ಬ್ಲಾಕ್ ಮಾಡದೆ ನಿಮ್ಮನ್ನು ಹಾಗೆ ಬಿಟ್ಟಿರ್ತೀನಿ ಅಂತಂದರೆ, ಏನೋ ಮಿಸ್ಸಾಗಿ ನನ್ನ ಬಗ್ಗೆ ಗೊತ್ತಿಲ್ಲದೆ ಕಮೆಂಟ್ ಬಂದಿರ್ಬೋದು. ಇನ್ನೊಂದೆರಡು ವಿಡಿಯೋ ನೋಡಿದ್ರೆ ಸರಿ ಹೋಗುತ್ತೆ, ಅವರೇ ಸರಿ ಮಾಡ್ಕೊಳ್ತಾರೆ. ಏನೋ ತಪ್ಪಾಗಿ ತಿಳ್ಕೊಂಡಿದ್ದಾರೆ ನನ್ನ ಬಗ್ಗೆ, ಎಲ್ಲರ ಥರನೂ ನಾನು ಅದೇ ಥರ ಅಂತ ಅಂದ್ಕೊಂಡಿದ್ದಾರೆ ಅನ್ನೋ ಒಂದು ಇದಕ್ಕೋಸ್ಕರ ನಾನು ನಿಮ್ಮನ್ನು ಬ್ಲಾಕ್ ಮಾಡದೆ ಹಾಗೆ ಬಿಟ್ಟಿದ್ದೆ ಹೊರತು ಮತ್ತು ಇನ್ಯಾವ ಉದ್ದೇಶವೂ ಇಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಂಡು ನನ್ನ ಚಾನಲ್ಗಷ್ಟೇ ಅಲ್ಲ, ಬೇರೆ ಚಾನಲ್ಗೆ ಹೋದ್ರೂ ಅಷ್ಟೇ, ಪ್ಲೀಸ್ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂತಂದರೂ ಕೆಟ್ಟದ್ದಂತೂ ಮಾಡೋಕ್ಕೆ ಹೋಗಬೇಡಿ ಜೀವನದಲ್ಲಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿದ್ದು ಒಂದು ಮಟ್ಟಕ್ಕೆ ಏನೋ ಹೆಸರು ತೊಗೊಂಡಿದ್ದೀನಿ ಅಂತ ನನಗೆ ಹೆಮ್ಮೆ ಇದೆ. ನಿಮಗೆ ಆ ತಾಕತ್ತಿದ್ದರೆ, ಆ ಒಂದು ಇದು ಇತ್ತಂದರೆ ನಿಮಗೆ ನಂತರ ವೀಡಿಯೋ ಮಾಡಿ. ನೀವು ನಂತರ ನೀವೊಬ್ಬರೇ ನನಗೆ ಆ ಥರ ಬ್ಯಾಡ್ ಕಮೆಂಟ್ ಹಾಕ್ತಾ ಇರೋದು. ನಾನು ನೋಡ್ತಾ ಇದ್ದೀನಿ, ಸುಮಾರು ಒಂದು ವಾರದಿಂದ ನಿಮ್ಮ ಐಡಿಯಿಂದ ಮಾತ್ರ ಬ್ಯಾಡ್ ಕಮೆಂಟ್ ಬರ್ತಾ ಇರೋದು. ಇನ್ನು ಮಿಕ್ಕ ಅಷ್ಟು ಜನನು ನನಗೇನಿಲ್ಲ ಅಂದರೂ ಡೈಲಿ ಒಂದು 100, 150 ಕಮೆಂಟ್ಸ್ ಬರುತ್ತೆ. ಆದಷ್ಟು ಕಮೆಂಟ್ಸಲ್ಲಿ ನಿಮ್ಮದೊಬ್ರದ್ದೇ ಒಂದೇ ಕಮೆಂಟ್ ನನಗೆ ಕೆಟ್ಟದಾಗಿ ಬರ್ತಾ ಇರೋದು. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ನೀವು ಬರೀ ನನ್ನ ಬಗ್ಗೆ ಮಾತಾಡಿದರೆ ನಾನು ತಲೆ ಕೆಡಿಸ್ಕೊಂಡು ಮಾತಾಡ್ತಾ ಇರಲಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ನೀವು ಮಾತಾಡಿದ್ದಕ್ಕೋಸ್ಕರ ನಾನಿವತ್ತು ಮಾತಾಡೋ ಪರಿಸ್ಥಿತಿ ಬಂತು. ನಾನು ಜಾಸ್ತಿ ಹೇಳೋಕ್ಕೋಗಲ್ಲ, ಪ್ಲೀಸ್ ಕೈ ಮುಗಿದು ಬೇಕಾದರೆ ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ದಯವಿಟ್ಟು ನಾನಂತ ಅಲ್ಲ, ಯಾರೇ ನಂತರ ವಿಡಿಯೋಸ್ ಮಾಡ್ತಾಯಿದ್ರೂ ಕೂಡ ನಿಮ್ಮ ಕಡೆ ಎನ್ಕರೇಜ್ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಡಿಸ್ಕರೇಜ್ ಅಂತೂ ಮಾಡಬೇಡಿ. ತುಂಬ ಮನಸ್ಥಿತಿಗಳು ಹೆಂಗಿರುತ್ತೆ ಅಂತ ಅಂದರೆ, ಒಂದು ಬ್ಯಾಡ್ ಕಮೆಂಟ್ ನೋಡಿದ್ರೂ ಯೂಟ್ಯೂಬೇ ಬೇಡ ಬೇಡಪ್ಪ, ಸೋಷಿಯಲ್ ಮೀಡಿಯಾ ಸವಾಸ ಅನ್ನೋ ಥರ ಬರುತ್ತೆ. ನೀವು ಕಮೆಂಟ್ ಹಾಕೋ ರೀತಿ ಹುಡುಗಿ ನಾನಲ್ಲ, ನೀವು ತಿಳ್ಕೊಂಡಿದ್ದ ಇರೋದು ತಪ್ಪು.
ಆ ರೀತಿ ಏನಾದರೂ ಆಗೋದಿತ್ತು ಅಂದಿದ್ರೆ ಬೇರೆ ಥರ ನಾನು ಯಾವುದೇ ರೀತಿ ನೀವು ತಪ್ಪಾಗಿ ನನಗೆ ಕಮೆಂಟ್ ಆಗೋ ರೀತಿ ನಾನು ಯಾವ ರೀತಿಯೂ ವಿಡಿಯೋದಲ್ಲಿ ನಡ್ಕೊಂಡಿಲ್ಲ. ಆ ಹೆಮ್ಮೆ ನನಗಿದೆ. ನೀವೊಬ್ಬರೇ ಹೇಳ್ತಿರಲಿಲ್ಲ, ನಾನೇನಾದರೂ ತಪ್ಪಾಗಿ ನಡ್ಕೊಂಡಿದ್ದರೆ ಅದನ್ನು ಸುಮಾರಷ್ಟು ಜನ ಹೇಳಿರ್ತಾಯಿದ್ರು. ನಿಮ್ಮೊಬ್ಬರಿಗೆ ನನ್ನ ವಿಡಿಯೋನ ನೋಡಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ, ನನ್ನ ಏಳಿಗೆ ನೋಡಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ ಅಂತ ಅಂದ್ಕೊಳ್ತೀನಿ. ಆದಷ್ಟು ನೀವು ನನ್ನ ವಿಡಿಯೋಸಿಂದ ದೂರ ಇದ್ದರೆ ಒಳ್ಳೆಯದು, ಮತ್ತು ನನ್ನ ಸಬ್ಸ್ಕ್ರೈಬರ್ಸಿಂದನೂ ದೂರ ಇದ್ದರೆ ಒಳ್ಳೆಯದು. ಯಾರೇನೋ ಬಿಟ್ಟು ಬಿದ್ದಿರಲ್ಲ ನೀವು ಅಂದಂಗೆ ಅನ್ನಿಸ್ಕೊಂಡು ಇರೋಕ್ಕೆ. ನಾನಾದರೂ ಅಷ್ಟೇ, ನನಗೆ ಕಮೆಂಟ್ ಮಾಡೋ ನನ್ನ ಸಬ್ಸ್ಕ್ರೈಬರ್ಸ್ ಆದರೂ ಅಷ್ಟೇ, ಅವ್ರು ನನ್ನ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ನಾನು ಸುಮ್ಮನಿದ್ದೇನೆ ಅಷ್ಟೇ. ನೀವು ಅವರಿಗೇ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನಿರಲ್ಲ. ಇದನ್ನು ಬೇರೆ ರೀತಿಯೇ ಒಯ್ಯಬೇಕಾಗತ್ತೆ. ನೀವು ತಿಳ್ಕೊಂಡಿರ್ಬೋದು, ನೋಡೋಕ್ಕೆ ಬಡವರಿದ್ದಾರೆ, ಹೆದರಿಸಿದ್ರೆ ಹೆದರು ಬಿಡ್ತಾರೆ, ಏನೋ ಒಂದು ನಾವು ಮಾಡಿಬಿಡ್ಬೋದು, ಹಾಗೆ ಹೀಗೆ, ಅದೆಲ್ಲ ಕನಸು ಮರ್ತು ಬಿಡಿ ಪ್ಲೀಸ್ ಹೇಳಿರ್ತೀನಿ. ನಮಗೂ ಎಲ್ಲ ಗೊತ್ತಿದೆ, ಎಲ್ಲ ಹೇಗೆ ಮಾಡಬೇಕು ಏನು ಮಾಡಬೇಕು ಎಲ್ಲ ಗೊತ್ತಿದೆ. ಯಾರು ಹಾಗೆ ಭೂಮಿ ಮೇಲೆ ಬಂದು ಬದುಕಿಬಿಡಲ್ಲ. ಹೇಗೆ ಇರಬೇಕು, ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಎಲ್ರಿಗೂ ಗೊತ್ತಿರತ್ತೆ. ದಯವಿಟ್ಟು ಆದಷ್ಟು ದೂರ ಇದ್ದರೆ ತುಂಬಾ ಒಳ್ಳೆಯದು. ನಾನು ನೋಡಿರೋ ಪ್ರಕಾರ ನದೀಮ್ ಪಾಟೀಲ್ ಅಂತ ಅವರು ನನ್ನ ಸಬ್ಸ್ಕ್ರೈಬರು, ಅವರಿಗೂ ನೀವು ಕೆಟ್ಟದಾಗಿ ಮೆಸೇಜ್ ಹಾಕಿದ್ದೀರಾ, ಅದು ನನಗಿಷ್ಟ ಆಗಲಿಲ್ಲ. ಮತ್ತು ವಿರಾಟ್ ಸಾಮ್ರಾಜ್ ಅಂತ ಒಂದು ID ಬರುತ್ತೆ, ಅವರಿಗೂ ಕೂಡ ನೀವು ಕೆಟ್ಟದಾಗಿ ತುಂಬ ಅಂದರೆ ತುಂಬ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀರಾ, ಅದು ನನಗಿಷ್ಟ ಆಗಿಲ್ಲ. ಮತ್ತು ಇನ್ನೂ ಸುಮಾರಷ್ಟು ಜನ ನನ್ನ ಪರವಾಗಿಯೇ ಮಾತಾಡಿದ್ದಾರೆ, ಅವರಿಗೂ ಕೂಡ ಅದೇ ರೀತಿ ಮಾತಾಡ್ತಾ ಇದ್ದೀರಾ. ತುಂಬ ಅದು ಒಳ್ಳೆಯದಲ್ಲ, ನಿಮಗೆ ನೀವೇ ಸರಿ ಮಾಡಿಕೊಂಡ್ರೆ ಒಳ್ಳೆಯದು ಹೇಳಿರ್ತೀನಿ ಕೇಳಿ. ಅತಿಯಾಗಿ ನಾನು ಏನೂ ಹೇಳೋಕ್ಕೆ ಹೋಗಲ್ಲ, ನಿಮಗೆ ನೀವೇ ದೂರ ಇದ್ದರೆ ಒಳ್ಳೆಯದು. ನೀವು ಇದೊಂದೇ ವಿಡಿಯೋ ನಂದು ನೋಡೋದು ಅನಿಸುತ್ತೆ, ಕಮೆಂಟ್ ಹಾಕೋದು ಅನಿಸುತ್ತೆ. ನಾನು ನಿಮ್ಮ ನಂಬರ್ನ ಬ್ಲಾಕ್ ಮಾಡ್ತಾಯಿದ್ದೀನಿ, ಅದನ್ನು ಹೇಳಿಬಿಟ್ಟೇ ಬ್ಲಾಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮ್ಮನೆ ಇರೋರ್ಗೂ ತೊಂದರೆ, ನನ್ನ ವಿಡಿಯೋಸ್ನ ನೋಡೋರ್ಗೂ ತೊಂದರೆ, ನನಗೂ ತೊಂದರೆ. ನೀವು ಮಾಡ್ತಾ ಇರೋದು ಆ ಥರ ಮಾಡ್ತಾಯಿದ್ದೀರಾ, ಹಾಗಾಗಿ ಹೇಳ್ತಾ ಇರೋದು. ಸೈಲೆಂಟಾಗೇ ಹೇಳ್ತಾ ಇದ್ದೀನಿ, ಏನು ನಿಮಗೆ ಜೋರು ಮಾಡಿ ಹೇಳ್ತಾ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಡವರು ಅಂತ ಅಂದರೆ ಯಾರೂ ಕೀಳಾಗಿರಲ್ಲ, ಅವ್ರ ಮನೆ ಅನ್ನನ ಅವರೇ ದುಡ್ಕೊಂಡು ತಿಂತಾ ಇರ್ತಾರೆ. ನಾನಿಲ್ಲಿ ಸುಮ್ಮನೆ ಸುಮ್ಮನೆ ವಿಡಿಯೋಸ್ನ ಮಾಡಿ ಬಿಡ್ತಾಯಿಲ್ಲ, ಅದಕ್ಕೆ ಅಂತ ಸ್ವಲ್ಪ ಟೈಮ್ನ ಕೊಡ್ತಾಯಿದ್ದೀನಿ, ಅದಕ್ಕೆ ಅಂತ ಸ್ವಲ್ಪ ಕಷ್ಟನೂ ಪಡ್ತಾಯಿದ್ದೀನಿ. ನನ್ನ ವಿಡಿಯೋಸ್ನ ನೋಡಿದ್ರೆ ಯಾರಿಗೂ ಬ್ಯಾಡ್ ಕಮೆಂಟ್ ಹಾಕೋ ಮನಸ್ಸೇ ಬರಲ್ಲ.
ಅನ್ನೋ ಮೈಂಡ್ಸೆಟ್ಟಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ತುಂಬ ಜನ ಪಾಸಿಟಿವ್ ಆಗಿ ನನಗೆ ಕಮೆಂಟ್ ಹಾಕ್ತಾ ಇರ್ತೀರ. ಯಾರೋ ಎಲ್ಲೋ ಒಂದೊಂದು ಕಮೆಂಟ್ಸು ತುಂಬ ನನಗೆ ಬೇಜಾರು ತರೋ ಥರ ಬರುತ್ತೆ. ಬಟ್ ಯಾವುದನ್ನು ಅಷ್ಟಾಗಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದರೆ ಅವ್ರು ನನಗಷ್ಟೇ ಮಾತಾಡ್ತಾಯಿದ್ರು, ನನ್ನ ಸಬ್ಸ್ಕ್ರೈಬರ್ಸಿಗೆ ಮಾತಾಡ್ತಾ ಇರಲಿಲ್ಲ. ಹಾಗಾಗಿ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ನೀವು ನನಗೆ ಮಾತಾಡೋದಲ್ಲದೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಮಾತಾಡ್ತಾ ಇದ್ದೀರಾ, ಇದು ಒಳ್ಳೆಯದಲ್ಲ. ಹೇಳಿರ್ತೀನಿ ಕೇಳಿ, ನಿಮಗೆ ನೀವೇ ಸರಿ ಮಾಡಿಕೊಂಡ್ರೆ ಒಳ್ಳೆಯದು. ಇದನ್ನು ವಿಡಿಯೋದಲ್ಲಿ ಹೇಳಬೇಕು ಅಂತ ನನ್ನ ಸಬ್ಸ್ಕ್ರೈಬರ್ ತುಂಬ ಕೇಳ್ಕೊಂಡಿದ್ರು, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.